ಶ್ರೀನಿವಾಸ. ನಿಮಗೆಲ್ಲರಿಗೂ ಅಂತಾರಾಷ್ಟ್ರೀಯ ಯೋಗ ದಿನದ ಶುಭಾಶಯಗಳು. ಇವತ್ತು ನಾನು ಹೊಸ ಪ್ರಯತ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಕೃಷ್ಣನ ದಯದಿಂದ. ಒಂದು ಐದು ವರ್ಷ ನಾನು ಯೋಗ ಕಲಿತೆ. ನಮ್ಮ ಯೋಗ ಸರ್ನ ಇವತ್ತು ನಾನು ತುಂಬ ಹೃದಯದಿಂದ ನಾನು ನೆನೆಸ್ಕೋಬೇಕು. ನಮ್ಮ ಯೋಗ ಸರ್ ಹೆಸರು ಉಮಾಶಂಕರ್ ಅವರು. ಮುಂಚೆ ಅವರಿಗೆ ನನ್ನ ಭಕ್ತಿಪೂರ್ವಕ ನಮಸ್ಕಾರಗಳು. ನಮ್ಮ ಸರ್ ಹೇಳ್ಕೊಟ್ಟಿದ್ದಕ್ಕೆ ಇವತ್ತು ನಾನು ಐದು ವರ್ಷ ಯೋಗ ಕಲಿತು ಕೃಷ್ಣನ ದಯ ದಯದಿಂದ ಆರೋಗ್ಯವಾಗಿದ್ದೀನಿ. ಇವತ್ತು ಯೋಗ ದಿನ ಆದ್ದರಿಂದ ನನಗೆ ಹೇಗೆ ಬರುತ್ತೆ ಆ ಥರ ಪ್ರಾಕ್ಟೀಸ್ ಅಂತೂ ಇಲ್ಲವೇ ಇಲ್ಲ, ತುಂಬ ವರ್ಷ ಆಗಿದೆ ಬಿಟ್ಟು. ಇವತ್ತು ಹೇಗೆ ಬರುತ್ತೋ ಹಾಗೆ ಕೃಷ್ಣನ ಆಶೀರ್ವಾದದಿಂದ ನಾನು ಮಾಡ್ತಾಯಿದ್ದೀನಿ. ಏನಾರ ತಪ್ಪಿದರೆ ನೀವೆಲ್ಲರೂ ಕೂಡ ಮನ್ಸಿಗೆ ಹಾಕ್ಕೋಬೇಕು. ಮತ್ತು ಯೋಗ ಮಾಡಿದ್ರೆ ನಾವು ರೋಗದಿಂದ ದೂರ ಇರ್ಬೋದು. ಪ್ರತಿಯೊಬ್ಬರು ಕೂಡ ನಿಮ್ಗೆ ಎಷ್ಟಾಗತ್ತೆ ಅಷ್ಟು ಯೋಗ ಮಾಡಿ. ನಿಮ್ಗೆ ಇವಾಗ ಎಲ್ಲ ಕಡೆಯೂ ಕೂಡ ಯೋಗ ಹೇಳ್ಕೊಡ್ತಾ ಇದ್ದಾರೆ, ನೀವು ಕೂಡ ಯೋಗ ಮಾಡಿ. ನಾನು ಅಲ್ಪ ಸ್ವಲ್ಪ ಯೋಗ ಮಾಡ್ತೀನಿ, ತೀರ್ಥಕ್ಷೇತ್ರ ಸುತ್ತಕೊಂಡು ಹಾಗೆ ಚೂರು ಪೂರು ಮಾಡ್ತೀನಿ ಕೃಷ್ಣನ ದಯೆಯಿಂದ. ಈಗ ನಾನು ಹೇಗೆ ಯೋಗ ಮಾಡ್ತೀನಿ, ಕೃಷ್ಣ ನನ್ನ ಕೈಯಲ್ಲಿ ನಿಂತು ಹೇಗೆ ಮಾಡಿಸ್ತಾನೆ ಅಂತ ನೋಡೋಣ, ಬರ್ತೀರಾ? ಹರೇ ಶ್ರೀನಿವಾಸ. ನಾನು ಕೃಷ್ಣ ಸ್ಮರಣೆ ಮಾಡಿಕೊಂಡೆ ಯೋಗ ಮಾಡೋಣ ಅಂದ್ಕೊಂಡಿದ್ದೀನಿ. ಈಗ ಸೂರ್ಯ ನಮಸ್ಕಾರ ನಾನು ಮಾಡ್ತಾಯಿದ್ದೀನಿ. ಶುರು ಮಾಡೋಣ ಬನ್ನಿ. ಶ್ರೀ ಕೃಷ್ಣಾಯ ನಮಃ. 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 ಶ್ರೀ ಕೃಷ್ಣಾಯ ಶ್ರೀ ಕೃಷ್ಣಾಯ ನಮಃ. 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 ಶ್ರೀ ಕೃಷ್ಣಾಯ ಶ್ರೀ ಕೃಷ್ಣಾಯ ನಮಃ.
ಶ್ರೀಕೃಷ್ಣಾಯ ನಮಃ, ಶ್ರೀಕೃಷ್ಣಾಯ ನಮಃ, ಶ್ರೀಕೃಷ್ಣ ಶ್ರೀಕೃಷ್ಣಾಯ ನಮಃ, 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 ಶ್ರೀಕೃಷ್ಣಾಯ ಶ್ರೀಕೃಷ್ಣಾಯ ನಮಃ, ಶ್ರೀಕೃಷ್ಣಾಯ ನಮಃ, ಶ್ರೀಕೃಷ್ಣಾಯ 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 ನಮಃ. ಇಷ್ಟೊತ್ತು ಸೂರ್ಯ ನಮಸ್ಕಾರ ನೋಡಿದ್ರಿ, ಹೆಂಗೆ ಬಂತ ಏನೋ ಗೊತ್ತಿಲ್ಲ. ಕೃಷ್ಣನ ದಯೆಯಿಂದ ಚೆನ್ನಾಗಿ ಬಂದಿದೆ ಅಂತ ಅನ್ಕೋತೀನಿ. ಬಹಳ ವರ್ಷ ಪ್ರಾಕ್ಟೀಸ್ ತಪ್ಪೋಗಿದೆ. ಈಗ ನಾನು ಬಟರ್ಫ್ಲೈ ಆಸನ, ಇದು ತುಂಬ ಒಳ್ಳೆಯದು. ಇದು ತೊಡೆಗಲ್ಲನ್ನು ಕೂಡ, ತೊಡೆ ದಪ್ಪ ಆಗೋದು, ತೊಡೆಯಿಂದ ಯಾವುದೇ ರೀತಿ ತೊಂದರೆಗಳು ಬರೋದು ಆಗಲ್ಲ. ಇದು ನೋಡಿ, ಇವಾಗ ಇದು ಈ ಕಾಲಿದೆ ಅಲ್ವಾ, ಕರೆಕ್ಟಾಗಿ ಸಮನಾಗಿರ್ಬೇಕು. ಇದು ಎಷ್ಟು ಸಾಧ್ಯನೋ ಅಷ್ಟು ನೀವು ಇಲ್ಲಿಗೆ ಕರೆಕ್ಟಾಗಿ ಹಿಂಗೆ ಒತ್ತಿ ಇಟ್ಕೋಬೇಕು. ಈ ತೊಡೆ ಎತ್ತಿರಬಾರ್ದು ನೋಡಿ, ನೀಟಾಗಿ ನೆಲಕ್ಕೆ ತಾಕಿಸ್ಬೇಕು. ಹೀಗೆ ತಾಕಿಸಿ ಎರಡು ಕೈನ ಹಿಂಗೆ ಮಾಡಿಕೊಂಡು ನೋಡಿ, ನಾನು ತೋರಿಸ್ತಾ ಇದ್ದೀನಿ. ಹಿಂಗೆ ಮಾಡಿಕೊಂಡು ಹೀಗೆ ಇಟ್ಕೊಂಡು ನೀಟಾಗಿ ಹಿಂಗೆ ಹಿಂಗೆ ಜೋರಾಗಿ ಶಬ್ದ ಬರಬೇಕು. ಶ್ರೀಕೃಷ್ಣಾಯ ನಮಃ, ಶ್ರೀಕೃಷ್ಣಾಯ ನಮಃ, ಶ್ರೀಕೃಷ್ಣಾಯ ನಮಃ. ಈ ತ ನೆಲಕ್ಕೆ ತಾಕಿಸಿ ಜೋರಾಗಿ ಶಬ್ದ ಬರಬೇಕು. ನಾನು ಬೆಡ್ಶೀಟ್ ಹಾಸಿರೋದ್ರಿಂದ ಶಬ್ದ ಕಡಿಮೆ ಆಗುತ್ತೆ. ನೀವು ಒಂದು ತೆಳ್ಳನೆ ಆಗಿರೋದು ನೀವು ಹಾಸ್ಕೊಂಡು ಮಾಡಿ, ಜೋರಾಗಿ ಶಬ್ದ ಬರುತ್ತೆ, ಕೇಳಿಸ್ಕೊಳ್ಳಿ. ನಿಧಾನಕ್ಕೆ ಸ್ಲೋ ಮಾಡಬೇಕು. ಈ ಆಸನ ಮಾಡೋದ್ರಿಂದ ತೊಡೆ ಎಕ್ಸಸೈಸು ತುಂಬ ಚೆನ್ನಾಗಾಗತ್ತೆ. ಕೆಲವರಿಗೆ ತೊಡೆ ದಪ್ಪಾಗಿ ನಡೆಯೋಕ್ಕಾಗಲ್ಲ, ನಾನಾ ಥರ ಸಮಸ್ಯೆಗಳು ಬರುತ್ತೆ. ಆದರೆ ಈ ಈ ಥರ ಬಟರ್ಫ್ಲೈ ಆಸನ ಮಾಡೋದ್ರಿಂದ ತೊಡೆದು ಯಾವುದೇ ರೀತಿ ತೊಂದರೆ ಬರಲ್ಲ.
ನಿಜವಾಗ್ಲೂ ನಾನಿವತ್ತು ತುಂಬ ಮನಸ್ಸಿಂದ ನೆನೆಸ್ಕೋಬೇಕು, ನಮ್ಮ ಉಮಾಶಂಕರ್ ಸರ್ ಅವರು ಎಷ್ಟು ಚೆನ್ನಾಗಿ ನಮಗೆ ಅರ್ಥ ಆಗೋಂಗೆ ಎಷ್ಟು ವಿಶ್ವಾಸ ಇಟ್ಟು ಪ್ರೀತಿಯಿಂದ ನಮಗೆಲ್ಲ ಹೇಳ್ಕೊಟ್ಟಿದ್ದಾರೆ. ಅವರಿಗೆ ಮತ್ತೊಮ್ಮೆ ಮಗದೊಮ್ಮೆ ಭಕ್ತಿಪೂರ್ವಕ ನಮಸ್ಕಾರಗಳು. ಈಗ ಸೊಂಟದ ಎಕ್ಸಸೈಸು ಮಾಡ್ತೀನಿ, ಇದು ನನಗೆ ತುಂಬ ಇಷ್ಟ. ಈ ಸೊಂಟದ ಎಕ್ಸಸೈಸ್ ಮಾಡಿದ್ರೆ ಕೆಲವ್ರಿಗೆ ಸೊಂಟ ದಪ್ಪ ಆಗುತ್ತೆ, ಹೊಟ್ಟೆ ದಪ್ಪ ಆಗುತ್ತೆ, ನಡಿಯೋಕ್ಕಾಗಲ್ಲ, ಬೊಜ್ಜು ಬರುತ್ತೆ. ನೋಡಿ, ಸೊಂಟದಲ್ಲಿ ನೀವು ಹಿಂಗೆ ಇಟ್ಕೊಂಡ್ರೆ ಇಷ್ಟು ಬೊಜ್ಜು ಬರುತ್ತೆ, ಅದೆಲ್ಲ ಏನು ಬರಲ್ಲ. ಕೃಷ್ಣನ ದಯೆಯಿಂದ ನಾನು ಪ್ರಾಕ್ಟೀಸ್ ಮಾಡದೇ ಇದ್ರು ಕೂಡ ಅವನ ದಯೆ, ಅವನ ಕಾರುಣ್ಯ, ಅವನ ಆಶೀರ್ವಾದ ಇವತ್ತವರೆಗೂ ಯಾವುದೇ ರೀತಿ ಕೆಟ್ಟ ಮೈ, ಕೆಟ್ಟ ಬೊಜ್ಜು ಬಂದಿಲ್ಲ. ಅದು ಅವನ ದಯೆ. ಇವಾಗ ಸೊಂಟದ ಎಕ್ಸಸೈಸು ಆ್ಯಂಟಿ ಕ್ಲಾಕ್ ವೈಸ್ ಅಂತಾರೆ, ಇದನ್ನು ಹೇಗೆ ಮಾಡೋಣ ಅಂತ ನೋಡೋಣ ಬನ್ನಿ. ಸೊಂಟದ ಮೇಲೆ ಕೈ ಇಟ್ಕೋಬೇಕು. ಈ ಈ ನಾಲ್ಕು ಬೆರಳು ಹೀಗೆ ಮುಂದೆ ಬರಬೇಕು, ಈ ಹೆಬ್ಬೆರಳು ಹಿಂದೆ ಹೋಗಬೇಕು. ಎರಡು ಕಾಲು ನಿಮಗೆ ಎಷ್ಟು ಸಾಧ್ಯನೋ ನೋಡಿ, ನೀವು ಹೆಂಗಿದ್ರು ನೀವು ಯೋಗಾಸನದ್ದು ನೀವು ಬೆಡ್ಶೀಟ್ ಹಾಸ್ಕೊಂಡಿರ್ತೀರಲ್ಲ, ಎಷ್ಟು ಸಾಧ್ಯನೋ ಅಷ್ಟು ಕಾಲು ಅಗಲ ಇಟ್ಕೊಂಡು ಇವಾಗ ನೀವು ಎಡ ಹಿಂದೆ ಬಲ ಮುಂದೆ ಅಂತ ನೀವು ಅದನ್ನು ಮನಸ್ಸಲ್ಲಿ ಅಂದ್ಕೊಂಡು ನೀವು ಮಾಡಬೇಕು. ಎಷ್ಟು ಸಾಧ್ಯನೋ ಅಷ್ಟು ನೀವು ಈ ಕಡೆಗೆ ವಾಲಿಸ್ಬೇಕು. ಹಿಂದೆ ಬಲ ಮುಂದೆ, ಎಡ ಹಿಂದೆ ಬಲ ಮುಂದೆ, ಇದೇ ಥರನೇ ನೀವು ನಿಧಾನಕ್ಕೆ ಹಿಂಗೆ ತಿರುಗಿಸಿ. ಇವಾಗ ದೋಸೆ ಹಿಟ್ಟು ರುಬ್ತಾರಲ್ಲ, ಅದನ್ನು ಮನಸ್ಸಲ್ಲಿ ಅಂದ್ಕೊಳ್ಳಿ. ಆ ಥರ ನೀಟಾಗಿ ಹಿಂಗೆ ಮಾಡಿದ್ರೆ ಸೊಂಟ ನಮಗೆ ಬೊಜ್ಜು ಬರಲ್ಲ, ಎಲ್ಲನೂ ಕೂಡ ಬಾಡಿ ಫ್ಲೆಕ್ಸಿಬಲ್ ಆಗುತ್ತೆ. ನೋಡಿ ಈ ಥರ ಹಿಂಗೆ. ಇವಾಗ ನೀವು ದೇವ್ರ ಸ್ಮರಣೆ ಮಾಡ್ಕೋಬೋದು. ಶ್ರೀಕೃಷ್ಣಾಯ ನಮಃ, ಶ್ರೀಕೃಷ್ಣಾಯ ನಮಃ. ಚೂರೇ ಚೂರು ಬರೀ ಹಿಂಗನ್ಬೇಡಿ, ಪೂರ್ಣ ಹಿಂಗೆ, ಮತ್ತೆ ಹಿಂದೆ ಎಷ್ಟು ಸಾಧ್ಯನೋ, ಮತ್ತೆ ಬಲ, ಮತ್ತೆ ಮುಂದೆ, ಹಿಂಗೆಲ್ಲನೂ ಕೂಡ ನೀಟಾಗಿ ಹಿಂಗೆ ಮಾಡಬೇಕು. ಒಂದು ಐದು ರೌಂಡು ಐದು ರೌಂಡ್ ಮಾಡಬೇಕು. ಈಗ ಆಯಿತು. ಇವಾಗ ಒಂದು ಸತಿ ಮಾಡಿಬಿಡೋಣ. ಎಡ ಹಿಂದೆ ಬಲ ಮುಂದೆ, ಎಡ ಹಿಂದೆ ಬಲ ಮುಂದೆ. ಒಂದ್ಸತಿ ರೌಂಡಾಗಿ ಹಿಂಗೆ ನೀಟಾಗಿ ತಿರುಗಿಸಿ, ನಿಮ್ಮ ಸೊಂಟನ ಫ್ಲೆಕ್ಸಿಬಲ್ ಆಗಬೇಕು. ಇವಾಗ ಐದು ರೌಂಡ್ ಆಗಿದ ತಕ್ಷಣ ಇವಾಗ ಮತ್ತೆ ಮುಂದ್ಗಡೆಗೆ, ಮುಂದೆ ಬಲ ಹಿಂದೆ ಎಡ, ಮುಂದೆ ಬಲ ಹಿಂದೆ ಎಡ, ಮುಂದೆ ಬಲ ಹಿಂದೆ ಎಡ, ಮತ್ತೆ ಹಿಂಗೆ ರೌಂಡ್ಗೆ ಹಿಂಗೆ ತಿರುಗಿಸಿ. ಶ್ರೀಕೃಷ್ಣಾಯ ನಮಃ, ಶ್ರೀಕೃಷ್ಣಾಯ ನಮಃ. ಮತ್ತೆ ಹಿಂಗೆ ಬಗ್ಬಾರ್ದು, ಮತ್ತೆ ಹಿಂಗೆ ಬಗ್ಬಾರ್ದು, ಸ್ಟ್ರೈಟಾಗೇ ಇರಬೇಕು. ನೋಡಿ ಹಿಂಗೆ ಎಷ್ಟು ಸಾಧ್ಯನೋ ಅಷ್ಟು ನಾನು ಮರ್ತಿಲ್ಲ, ಎಷ್ಟು ಜ್ಞಾಪಕ ಇದೆಯೋ ಅಷ್ಟು ನಾನು ಮಾಡ್ತಾ ಇದ್ದೀನಿ. ಇದೆಲ್ಲನೂ ಕೂಡ ನಮ್ಮ ಉಮಾಶಂಕರ್ ಸರ್ಗೆ ಸೇರಬೇಕು. ಸರಿ ಇದ್ದರೆ ಅವ್ರದ್ದು, ತಪ್ಪಿದ್ರೆ ನಂದು. ಸರ್ ದಯವಿಟ್ಟು ಬೈಕೋಬೇಡಿ, ಹೆಂಗೆ ಬರುತ್ತೆ ಹಂಗೆ ಜ್ಞಾಪಕ ಇಟ್ಕೊಂಡು ಮಾಡ್ತಾ ಇದ್ದೀನಿ. ಇದೆಲ್ಲ ಚೆನ್ನಾಗಿ ಬಂದಿದೆ ಅಂದರೆ ನಿಮ್ಮ ಆಶೀರ್ವಾದ ಸರ್.
ಇವಾಗ ಇದನ್ನು ಐದು ರೌಂಡು ಆಯಿತು. ಆಮೇಲೆ ಇದನ್ನು ಮಾಡೋದ್ರಿಂದ ಎಷ್ಟು ಒಳ್ಳೆಯದು ಗೊತ್ತಾ, ಇದನ್ನು ಬಿಡಬೇಡಿ. ನಮ್ಮ ಯೋಗ ಸರ್ ಹೇಳ್ಕೊಟ್ಟಿದ್ದಾರೆ, ಸೂರ್ಯ ನಮಸ್ಕಾರನ ಹನ್ನೆರಡು ಸತಿ ಮಾಡಬೇಕು ಒಂದು ದಿನಕ್ಕೆ. ಬೇರೆ ಯಾವ್ದು ಎಕ್ಸಸೈಸು ನಿಮಗೆ ಮಾಡೋಕ್ಕಾಗದೇ ಇದ್ರೂ ಕೂಡ ಸೂರ್ಯ ನಮಸ್ಕಾರನ ಮಾಡಬೇಕು. ಇವಾಗ ಹರೇ ಶ್ರೀನಿವಾಸ. ಇವಾಗ ಇನ್ನೂ ಎಷ್ಟೊಂದು ಆಸನಗಳು ಮಾಡಬೇಕಾಯಿತು, ಸಮಯ ಅಭಾವ ಇರೋದ್ರಿಂದ. ಆಮೇಲೆ ಏನೇನೋ ಮಾಡಿಬಿಟ್ರೆ ಆಮೇಲೆ ಏನೇನೋ ಆಗುತ್ತೆ. ನಾನು ಉಡುಪಿಗೆ ಬೇರೆ ಹೋಗಬೇಕು, ನಾನು ಕೃಷ್ಣನ್ ನೋಡಬೇಕು, ಸುವರ್ಣಮುಖಿಲಿ ನದಿಲಿ ಸ್ನಾನ ಮಾಡಬೇಕು, ನಿಮ್ಮನ್ನೆಲ್ಲನೂ ಕೂಡ ನಾನು ಮುಳುಗಿಸ್ಬೇಕು. ಆಮೇಲೆ ಏನಾರ ತೊಂದರೆಗಳಾಗ್ಬಿಟ್ರೆ ಆಮೇಲೆ ಬೇಡ ಅಲ್ವಾ? ಎಷ್ಟು ಸಾಧ್ಯನೋ ಅಷ್ಟು ಮಾಡಬೇಕು. ಕೃಷ್ಣನ ಆಶೀರ್ವಾದದಿಂದ ಇವತ್ತು ಅಂತಾರಾಷ್ಟ್ರೀಯ ಯೋಗ ದಿನದ ಪರವಾಗಿ ಇವತ್ತು ದೇವರು ನಮ್ಮಿಂದ ಒಂಚೂರು ಮಾಡಿಸಿದ್ದಾನೆ. ಇದನ್ನೇ ನಿರಂತರವಾಗಿ ಉಸಿರು ಇರೋವರೆಗೂ ಮಾಡಿಸ್ಲಿ ಅಂತ ಕೇಳ್ಕೊಳ್ತಾ, ಮತ್ತೆ ಒಂದು ವಿಷಯನ ನಾನು ಹೇಳ್ತೀನಿ. ತುಂಬ ಜನ ತುಂಬ ಜನ ಚೂಡಿದಾರ್ ಹಾಕ್ಕೊಂಡೇ ಮಾಡಬೇಕು, ಇಲ್ಲ ಬೇರೆ ವಿಧಿನೇ ಇಲ್ಲ ಅಂತಾರೆ. ಆದರೆ ನಾನು ಖಂಡಿತವಾಗ್ಲೂ ಸೀರೆ ಉಟ್ಕೊಂಡೇ ಹೋಗ್ತಾ ಇದ್ದೆ. ಮತ್ತು ಬಳೆ ಎಲ್ಲ ತೆಗೆದಿಟ್ಬಿಟ್ಟು ಮಾಡಬೇಕು ಅಂತಾರೆ. ಒಂದು ಎರಡು ಬಳೆ ಹಾಕ್ಕೊಂಡು ಮಾಡ್ತಾ ಇದ್ದೆ. ಕೆಲವು ಆಸನಗಳಿಗೆಲ್ಲನೂ ಕೂಡ ಯಾವುದೇ ರೀತಿ ನಮ್ಮ ಸಂಪ್ರದಾಯದ ಉಡುಗೆಯಿಂದ ಏನೂ ತೊಂದರೆ ಆಗಲ್ಲ. ಆದರೆ ನೀವು ಅದನ್ನು ನೀಟಾಗಿ ಬಳಸ್ಕೊಳ್ಬೇಕು. ಇವಾಗ ನಾನು ಅಷ್ಟೇ ಕೈ ತುಂಬ ಬಳೆ ಹಾಕ್ಕೊಂಡಿದ್ದೀನಿ, ಏನು ಶಬ್ದ ಆಗಿದೆ? ಶಬ್ದ ಆಗೋ ಕಡೆಗೆ ನೀಟಾಗಿಟ್ಟು ಎರಡು ಬಳೆ ಹಾಕೋಬೇಕು. ಮತ್ತು ಚೂಡಿದಾರ್ ಹಾಕ್ಕೊಂಡೇ ಮಾಡಬೇಕು, ಫ್ಲೆಕ್ಸಿಬಲ್ ಇರುತ್ತೆ ಅಂತ ನೀವು ಅಂದ್ಕೊಂಡಿದ್ದೀರಾ. ನೋಡಿ, ನಾನು ಕಚ್ಚೆ ಹಾಕ್ಕೊಂಡೆ ಕೂಡ ಸಾಧ್ಯವಾದಷ್ಟು ಗೊತ್ತಾಗಿದೆ ಅಲ್ವಾ ನಿಮಗೆ? ನಾನು ತಿರುಗಿ ಕೂಡ ತೋರಿಸಿದ್ದೀನಿ. ಯಾವುದೇ ರೀತಿ ಯಾವುದೇ ರೀತಿ ಒಂಚೂರು ಏನು ನಮ್ಗೆ ಏನಪ್ಪ ನಮಗೆ ಸಂಕೋಚ ಭಾವನೆ ಬರ್ದೇ ಇರೋಂಗೆ ಆರಾಮಾಗೆ ದೇವ್ರ ದಯದಿಂದ ನಾನು ಮಾಡಿದ್ದೀನಿ. ಚೂಡಿದಾರ ಹಾಕೊಳ್ಳೋದು ಅದೆಲ್ಲ ನಮಗೆ ಗೊತ್ತೇ ಇಲ್ಲ. ದೇವ್ರು ನಮಗೆ ಕಚ್ಚೆ ಕೊಟ್ಟಿದ್ದಾನೆ, ಕಚ್ಚೆ ಹಾಕೊಂಡು ಒಂಬತ್ತು ಗಜ ಸೀರೆ ಉಟ್ಕೊಂಡು ಮಾಡಿದ್ದೀನಿ. ಮತ್ತು ಎಲ್ಲ ಅಲಂಕಾರನೂ ಮಾಡ್ಕೊಂಡಿದ್ದೀನಿ. ಇದೆಲ್ಲನೂ ಕೂಡ ನನ್ನ ಉಡುಪಿಯ ಕೃಷ್ಣನಿಗೆ ಸರ್ಮ ಸರ್ವ ಸಮರ್ಪಣೆ. ಪ್ರತಿಯೊಂದು ಕೂಡ ನಾವು ಏನೇ ಮಾಡಲಿ, ಪ್ರತಿಯೊಂದು ಕೂಡ ಕೃಷ್ಣ ನಿನ್ಗೆ ಅರ್ಪಿತ ಅಂತ ಮಾಡಿದ್ರೆ ನಾವು ಏನು ಮಾಡಿದ್ರಲ್ಲೂ ಕೂಡ ನಮಗೆ ತೊಂದರೆ ಆಗಲ್ಲ. ಈ ಅನುಸಂಧಾನ, ಈ ಭಾವನೆ, ಈ ಚಿಂತನೆ ಇಟ್ಕೊಂಡು ನಾವು ಪ್ರತಿಯೊಂದು ಕೆಲಸ ಮಾಡಬೇಕು. ಕೊನೆಗೆ ಶ್ರೀ ಕೃಷ್ಣಾರ್ಪಣ ಮಸ್ತು ಅಂತ ಹೇಳಿ ಮತ್ತೊಮ್ಮೆ ನಿಮಗೆಲ್ಲರಿಗೂ ಅಂತಾರಾಷ್ಟ್ರೀಯ ಯೋಗ ದಿನದ ಶುಭಾಶಯಗಳು. ಪ್ರತಿಯೊಬ್ಬರು ಕೂಡ ಯೋಗ ಮಾಡಿ ರೋಗದಿಂದ ದೂರ ಇರಿ. ಮತ್ತೊಮ್ಮೆ ಕೃಷ್ಣನ ನಾವು ಸ್ಮರಣೆ ಮಾಡೋಣ. ಕೃಷ್ಣಾಯ ವಾಸುದೇವಾಯ ಹರೆಯೇ ಪರಮಾತ್ಮನೆ ಪ್ರಣತ ಕ್ಲೇಶ ನಾಶಾಯ ಗೋವಿಂದಾಯ ನಮೋ ನಮಃ. ಎಲ್ಲರಿಗೂ, ಎಲ್ಲ ಕೃಷ್ಣನ ಭಕ್ತರಿಗೂ ಕೂಡ ಆರೋಗ್ಯ ಕೊಡಲಿ. ನಿಮಗೆ ಏನೇನು ತೊಂದರೆ ಇದೆ ಎಲ್ಲನೂ ಕೂಡ ನಮ್ಮ ಉಡುಪಿ ಶ್ರೀಕೃಷ್ಣನ ಹತ್ರ ನಾಳೆ ಹೋಗ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೇದಾಗಲಿ ಅಂತ ನಾನು ಕೇಳ್ಕೊಳ್ತೀನಿ. ನಾನು ಒಂಚೂರು ಎರಡು ನಿಮಿಷದ ವಿಡಿಯೋ ತೆಗೆದು ಸ್ಟೇಟಸ್ಗೆ ಹಾಕ್ತೀನಿ. ನೀವೆಲ್ಲರೂ ಕೂಡ ಏಕಾದಶಿ ದಿವಸ ಕೃಷ್ಣನ ದರ್ಶನ ಮಾಡ್ತೀರಾ ಅಲ್ವಾ? ಮತ್ತು ಪುತ್ತಿಗೆ ಅನ್ನೋ ಊರಿಗೂ ಕೂಡ ಬಂದು ಸುವರ್ಣಮುಖಿಲಿ ನಮ್ಮ ಜೊತೆ ಸ್ನಾನ ಮಾಡಕ್ಕೆ ಬರ್ತೀರಾ ಅಲ್ವಾ? ಹರೇ ಶ್ರೀನಿವಾಸ. ಎಲ್ರಿಗೂ ಒಳ್ಳೇದಾಗಲಿ. ನಿಮಗೆಲ್ಲನೂ ನಾನು ಸುಳ್ಳು ಹೇಳ್ತಾ ಇದ್ದೀನಿ ಅಂತ ನಿಮಗೆಲ್ಲ ಅನ್ನಿಸ್ತಾ ಇದೆಯಾ? ಖಂಡಿತವಾಗ್ಲೂ ಒಂಬತ್ತು ಗಜ ಸೀರೆ ಉಟ್ಟಿರೋದು ನೋಡಿ, ಮತ್ತೊಮ್ಮೆ ತೋರಿಸ್ತೀನಿ. ಯಾರು ದಯವಿಟ್ಟು ತಪ್ಪು ತಿಳ್ಕೊಳ್ಬೇಡಿ.
ಇವಾಗ ನಿಮಗೆ ತೋರಿಸಿದ್ದು ಒಂದು ಪ್ರದಕ್ಷಿಣೆ ಬಂದೇ ಅಲ್ವಾ, ನನ್ನ ಉಡುಪಿ ಕೃಷ್ಣನಿಗೆ ನಮಸ್ಕಾರ ಅಂತ ಅನುಸಂಧಾನ ಮಾಡಿಕೊಂಡು ನಿಮ್ಗೆಲ್ರಿಗೂ ಒಳ್ಳೇದಾಗಲಿ. ಹರೇ ಶ್ರೀನಿವಾಸ.